ನೋಡಿ, ಈಗ ಇದು 95 ಇಂದ 2014 ವರೆಗೆ ಅಲ್ಲಿ ಕೆಲಸ ಮಾಡಿದ್ದು. ಸೊ ಆ ಅವಧಿಯಲ್ಲಿ ಯಾರನ್ನ ಊತ ಹಾಕಿದ್ದ ಅಷ್ಟು ಮಾತ್ರ ಅದು. ಈಗ ಈ ಕ್ರಿಸ್ಟಿಯನ್ನು ಮುಸ್ಲಿಮು ಸೆಮಿಟ್ರಿಗಳಲ್ಲಿ ನೋಡಿದ್ರೆ ಒಂದು 10 ಅಡಿ ಆಳ ಹಗ್ಗ ತೆಗೆದು ಅದರಲ್ಲಿ ಬರಿಯಲ್ ಮಾಡ್ತಾರೆ, ಕಫನ್ ಬಾಕ್ಸ್ ಹಾಕ್ತಾರೆ, ಸಾಲ್ಟ್ ಹಾಕ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಇದು ನೇತ್ರಾವತಿ ಕೆರೆ ಪಕ್ಕದಲ್ಲಿ 3 ಅಡಿ 4 ಅಡಿ ಅಷ್ಟಿಗೆ ಊತ ಹಾಕ್ತಾರೆ. ಅದು ಸಾಯಿಲ್ ಕನ್ಸರ್ವೇಷನ್ ಅಲ್ಲಿ ಡಿಸಪಿಯರ್ ಆಗೋ ಸಾಧ್ಯತೆ ಇದೆ. ಕೆಲವು ಕಾಡು ಪ್ರದೇಶದಲ್ಲಿದೆ, ಅಲ್ಲಿ ಕೂಡ 3 ಅಡಿ ಅಥವಾ 4 ಅಡಿ ಅಷ್ಟೇ ಆಳ ಇರುತ್ತೆ. ಅದರಿಂದ ನನ್ನ ಪ್ರಕಾರ SIT correct ಆಗಿ ಹೋಗ್ತಾ ಇದೆ. ಸ್ವಲ್ಪ ಅಬ್ನಾರ್ಮಾಲಿಟಿ ಕಾಣ್ತಾ ಇದೆ. ಯಾಕಂದ್ರೆ ಈ ವಿಸಿಲ್ ಬ್ಲೋವರ್ ಅಂತ ಹೇಳ್ತಾರೆ, ಆಕ್ಚುಲಿ ಕ್ರೈಮ್ ನಂಬರ್ 39/2025 ಅಲ್ಲಿ ಆತ ಒಂದು ಆರೋಪಿ ಅಂದ್ರೆ ಅವ್ರದ್ದು ಕನ್ಫೆಷನ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಇದು 3ನೇ ತಾರೀಕು 3/7/2025 ಅವನ್ ದೂರು ಕೊಡ್ತಾನೆ. ಅದನ್ನ 4ನೇ ತಾರೀಕೆ ನೋಂದಣಿ ಮಾಡ್ಕೊಳ್ತಾರೆ. 7ನೇ ತಾರೀಕು ಆತ 183 BNS statement ಕೊಡ್ತಾರೆ. ಈಗ ಅವನು ಹೇಳಿದ್ದು ನಾನು ಊತ ಹಾಕ್ದೆ. ಮತ್ತೆ ನೆಕ್ಸ್ಟ್ ಪ್ರಶ್ನೆ, ಯಾವ ಬಾಡಿ, ಮಹಿಳೆಯರ, ಹುಡುಗಿಯ, ಏನ್ ಬಟ್ಟೆ ಹಾಕೊಂಡಿದ್ರು, ಚುಡಿದಾರ, ಜೀನ್ಸ, ಸ್ಕರ್ಟ, ಸೀರೆನ, ಏನಿತ್ತು ಬಾಡಿ, ಯಾರ್ ತಂದು ಕೊಟ್ಟಿದ್ದು, ಎಲ್ಲಿಂದ ತಂದು ಕೊಟ್ಟಿದ್ದು, ಒಬ್ರೇ ಹೆಣಗಳನ್ನ ತಂದು ಕೊಡಕ್ ಆಗೋದಿಲ್ಲ, ಯಾವ ವ್ಯಾನಲ್ಲಿ ಬಂತು, ಯಾವ ಕಾರಲ್ಲಿ ಬಂತು, ಈ ವಿಚಾರಗಳು ಈಗ ಸಿಟ್ಟಿಗೆ ಗೊತ್ತಿರ್ಲೇಬೇಕು. ಇವ್ರದ್ದು ಸ್ಟೇಟ್ಮೆಂಟ್ ಏನ್ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಾರೆ ಅದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ಅವ್ರದ್ದು FIR ಮಾಡಿದ್ದು ಮಾತ್ರ ನಾನು ಓದಿದ್ದೆ. ಅದ್ರಲ್ಲಿ ಹೇಳ್ತಾನೆ, ಈವನ್ ಸ್ಕೂಲ್ ಹುಡುಗಿಯರ್ನ ಶವ ಕೂಡ ಬಂದಿತ್ತು, ನಾನು ಊತ ಹಾಕ್ದೆ ಅಂತ ಹೇಳ್ತಾ ಇದ್ದಾನೆ. ಅವನು ಸುಳ್ಳು ಹೇಳೋ ಅವಶ್ಯಕತೆ ಇರ್ಲಿಲ್ಲ. ಇದು ಅಷ್ಟೊಂದು ರಿಸ್ಕ್ ತಗೊಂಡು ಅವನು ಊರ್ ಬಿಟ್ಟು ಓಡೋಗಿದ್ದಾನೆ. ಈಗ ಬಂದಿದ್ದಾನೆ ಹೆದರಿಕೆಯಿಂದ. ಅವನ್ ಬರೋಕ್ ಮೊದ್ಲೇ ಮತ್ತೆ ಈಗಲೇ ಅವ್ರ ಕಡೆ ಮಾತಾಡೋರು, ಅವನು ಕಳ್ಳತನ ಮಾಡ್ದ, ಅವನು ಹಿಂಗ್ ಮಾಡ್ದ, ಅವನ್ನ ನಾವು ಓಡಿಸ್ಬಿಟ್ಟಿವಿ ಅಂದ್ರೆ ಏನ್ ದಾಖಲಾತಿದೆ? ಇದನ್ನ ಯಾಕೆ 3ನೇ ತಾರೀಕು ಹೇಳಿಲ್ಲ, 5ನೇ ತಾರೀಕು ಹೇಳಿಲ್ಲ, 20ನೇ ತಾರೀಕು ಹೇಳಿಲ್ಲ, 28ನೇ ತಾರೀಕೆ ಅವರು ಇಂಥದವನು ಅಂತದವನು, ಯಾರವನು ಇಂಥದವನು ಹೆಸರು ಹೇಳಿ, ಇನ್ನ ಅದು ಬಂದಿಲ್ಲ. ಆದ್ರೆ ತನಿಖೆ ಒಂದು ವಿಚಾರ ಏನಂದ್ರೆ, ಅಲ್ಲಿ ಮಹಿಳೆಯರು, ಹೆಣ್ಣು ಮಕ್ಕಳು, ಹುಡುಗಿಯರು ಕಾಣೆ ಆಗಿದ್ದಾರೆ. ಕೆಲವರು ಅತ್ಯಾಚಾರ ಆಗಿ ಕೊಂದಿದ್ದಾರೆ. ಇದು serial rape, serial murder, mass burial, ಇದು ಭಾರಿ ಘೋರ ಅಪರಾಧ. ಅಲ್ಲಿ ವೇದವಲ್ಲಿ ಸತ್ತಿದ್ದಾಳೆ.
ಓಕೆ.
ಪದ್ಮಲತಾ ಸತ್ತಿದ್ದಾಳೆ, ಸೌಜನ್ಯ ಸತ್ತಿದ್ದಾಳೆ, ಇದೆಲ್ಲ ಕೂಡ ಹೊರಗೆ ಬರುತ್ತೆ.
ಬಾಲನ್ ಕರೆಕ್ಟ್. ಈಗ ಏನಾಗಿದೆ, Soujanya case as per law ನೋಡಿದ್ರೆ ವಕೀಲರಿದ್ದೀರಿ, ಅದು ಒಂದ್ ಹಂತಕ್ಕೆ ಮುಗಿದಿದ್ದು. ಅಂದ್ರೆ ಯಾವ ಕೇಸು ಮುಕ್ತಾಯ ಅನ್ನೋದು ಇರೋದಿಲ್ಲ, ಅದು ಹೊಸದಾಗಿ ಮತ್ತೆ ಓಪನ್ ಆಗ್ಬೋದು, ಅದು ಬೇರೆ ವಿಷಯ. ಅಂದ್ರೆ ಹೀಗಿರೋ ಸ್ಥಿತಿಯಲ್ಲಿ ಈತ ಮಾಡ್ತಿರುವಂತ ಅತ್ಯಂತ ಗಂಭೀರ ಆರೋಪಗಳಿಗೆ ಪುಷ್ಟೀಕರಿಸೋದಕ್ಕೆ ಒಂದ್ ಅಸ್ಥಿ ಪಂಜರ ಸಾಕಾಗತ್ತಾ?
ನಾನು ಹೇಳ್ತೀನಿ, ಅಷ್ಟೇ ಸಾಕಾಗುತ್ತೆ. ಒಂದು drop of blood is enough ಒಂದು ಕೇಸನ್ನ ಕಂಡುಹಿಡಿಯಕ್ಕೆ. ಸುಮಾರು ಕೇಸ್ಗಳಿದೆ, ಓದಿದ್ದೀನಿ ನಾನು. ಈಗ ಬವರಿಯಾ ಕೇಸ್ ಅಂದು ಒಂದು ಸ್ಮಾಲ್ ಒಂದು ಫಿಂಗರ್ ಪ್ರಿಂಟ್ ಸಿಗುತ್ತೆ, 10 ಜನಕ್ಕೆ ಗಲ್ಲಿ ಶಿಕ್ಷೆ ಆಯ್ತು. ಒಂದು ಡ್ರಾಪ್ ಬ್ಲಡ್ ಸಿಕ್ಕಿದ್ರೆ ಆಗುತ್ತೆ. ಈಗ ಹೆಸರು ಗೊತ್ತು, ಬಾಡಿನ ಆ ಡೆಡ್ ಬಾಡಿಗಳನ್ನ ಈತನ ಕೈಗೆ ಕೊಟ್ಟಿದ್ದು ಯಾರು ಅಂತ ಸಿಟ್ಟಿಗೆ ಗೊತ್ತಿದೆ, ಅವ್ರನ್ನ ಕರೆದು ವಿಚಾರಣೆ ಮಾಡ್ಬೇಕು.
ಅಲ್ಲ, ಆದ್ರೆ ನೀವ್ ಹೇಳಿರೋ ಕೇಸ್ ತರನೇ ನಿಥಾರಿ ಕೊಲೆ ಕೇಸ್ ಕೂಡ ನಿಮ್ಗೆ ಗೊತ್ತು. ಅಲ್ಲಿ ಸುಮಾರು 10-20 ಮಕ್ಕಳ ಮತ್ತು ಮಹಿಳೆಯರ ಅಸ್ಥಿ ಪಂಜರಗಳು ಕಾಲುವೆಯಲ್ಲಿ ಪತ್ತೆ ಆದ್ರೂ ಕೂಡ ಯಾರು ಮಾಡಿದ್ದಾರೆ ಅಂತ ಒಂದ್ ಸೆಷನ್ಸ್ ಕೋರ್ಟ್ ಅಲ್ಲಿ ಆಯ್ತು. ಆ ನಂತರದಲ್ಲಿ ಮೇಲಿನ ಕೋರ್ಟ್ ಅದನ್ನ ಅಂದ್ರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಖುಲಾಸೆಗೊಳಿಸ್ತು. ಅಂದ್ರೆ ನಾನ್ ಕೇಳ್ತಾ ಇರೋದು 2 ದಶಕ ಆಗಿದೆ. 2 ದಶಕದ ನಂತರ ಒಂದ್ ಅಸ್ಥಿ ಪಂಜರ ಸಿಕ್ಕಿದ್ರೆ ಆತ ಏನ್ ಹೇಳ್ತಾ ಇದ್ದಾನೆ, ಆ ಆರೋಪವನ್ನ ಸಾಬೀತುಪಡಿಸೋದಕ್ಕೆ ಮತ್ತೆ ಯಾರ್ ನಿಜವಾದ ಆರೋಪಗಳಿದ್ದಾರೆ ಅವ್ರ ತನಕ ತಲುಪೋದಕ್ಕೆ ಸಾಧ್ಯ ಆಗತ್ತಾ? ಬಹಳ ಕಷ್ಟ ಆಗೋದಿಲ್ವಾ ಅಂತ.
ಈಗ ಅದು ಒಂದೇ ಅಂತಾರೆ, identification of the corpse, dead ಬಾಡಿನ ಗುರುತಿಸ್ಬೇಕು. ಸುಮಾರು ಜಡ್ಜ್ಮೆಂಟ್ಗಳಿದೆ, ಡೆಡ್ ಬಾಡಿ ಸಿಗೋದಿಲ್ಲ, ಕಾಡಲ್ಲಿ ಬಿಸಾಕ್ತಾರೆ, ಸಮುದ್ರದಲ್ಲಿ ಬಿಸಾಕ್ತಾರೆ, ಡೆಡ್ ಬಾಡಿನೇ ಸಿಗೋದಿಲ್ಲ. ಬಟ್ ಬೇರೆ ಲಿಂಕ್ ವಿಟ್ನೆಸಸ್ ಸಿಗುತ್ತೆ. ಇದರಲ್ಲಿ ಕೂಡ ಆತ ಯಾರು ವಿಸಿಲ್ ಬ್ಲೋವರ್ ಅಂದು ಬಂದಿದ್ದಾನೆ, ಆತನಿಗೆ ಹೇಳಿರ್ತಾನೆ ಶವ ತಂದು ಕೊಟ್ಟಿದ್ದು ಯಾರಂದು, ಅವ್ರನ್ನ ತನಿಖೆ ಮಾಡ್ಬೇಕಾಗುತ್ತೆ. ಇದು ಕನೆಕ್ಟ್ ಆಗ್ಬಿಡುತ್ತೆ. ಇದು ತನಿಖೆ ಕರೆಕ್ಟ್ ಆಗಿ ಹೋದ್ರೆ ಕನೆಕ್ಟ್ ಆಗ್ಬಿಡುತ್ತೆ. ಅವರು ಎಲ್ಲ ಸಿಟ್ ಆಫೀಷಿಯಲ್ಸ್, ಎಲ್ಲ IPS officers ತನಿಖೆ ಮಾಡಿರೋರು, ತನಿಖೆ ಬಗ್ಗೆ ಗೊತ್ತಿದೆ, ಇದು ನಿಜ ಹೊರಗೆ ಬಂದೇ ಬರುತ್ತೆ ಅಂತೀನಿ.
ಓಕೆ, ಅಂದ್ರೆ ಈಗ ಏನಾಗತ್ತೆ, ಒಂದು ಅವ್ರ ಮಾಹಿತಿ ಕಲೆ ಹಾಕ್ತಿದ್ದಾರೆ ಸಿಟ್ ತಂಡ, ಯಾಕೆಂದ್ರೆ ಬೇರೆ ಯಾರೆಲ್ಲ ನಾಪತ್ತೆ ಆದ್ರು, ಯಾರೆಲ್ಲ ಇಲ್ಲಿ ತನಕ ಪತ್ತೆ ಆಗಿಲ್ಲ ಆ ಪಟ್ಟಿಯನ್ನು ಸಿದ್ಧಪಡಿಸಿದ್ದಾರೆ. ಇಲ್ಲಿ ತನಕ ಸಹಾಯವಾಣಿಗೆ ಅಂದ್ರೆ ನಮ್ಗೆ ಸಿಗ್ತಿರೋ ಸೋರ್ಸ್ ಪ್ರಕಾರವಾಗಿ ಸುಜಾತ ಭಟ್ ಬಿಟ್ರೆ ಕಾಣೆಯಾದವರು ಕೂಡ ಅವರ ಕುಟುಂಬಸ್ಥರಾಗ್ಲಿ ಪೋಷಕರಾಗ್ಲಿ ಆ ತರದ ದೂರುಗಳು ಕೂಡ ಬರ್ತಿಲ್ಲ. ಇದು ಸ್ವಲ್ಪ ಜಟಿಲಗೊಳಿಸತ್ತಾ, ಸಂಕೀರ್ಣ ಅಂತ ಅನ್ಸುತ್ತಾ? ಈ ಬಾಡಿ ಐಡೆಂಟಿಫಿಕೇಶನ್ ಆಗ್ಬೇಕು, ಅನಂತರ DNA ಆಗ್ಬೇಕು ಅಂತ.
ಈಗ ಲಕ್ಷ್ಮಿ ಯಾರು? ಲಕ್ಷ್ಮಿ ಯಾರು? ಲಕ್ಷ್ಮಿ ಸತ್ತಿದ್ದಾಳೆ, ದೂರು ಏನಾಯ್ತು? ಎಲ್ಲ ಈಗ ಸುಮಾರು ದೂರುಗಳು ಅಲ್ಲಿದೆ. ಯಾವ ಶವವನ್ನು ಈಗ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ, ನಾವೇ ಊತ ಹಾಕಿದ್ವಿ ಅಂದ್ರೆ ಪಂಚಾಯತ್ ಪ್ರೆಸಿಡೆಂಟ್ ಹೇಳ್ತಾರೆ.
ಅಂತಾರೆ. ಪಂಚಾಯತ್ ಪ್ರೆಸಿಡೆಂಟ್ ಹೆಂಗ್ ಮಾಡಕ್ಕಾಗುತ್ತೆ? ಅನ್ಯಾಚುರಲ್ ಡೆತ್ ಅಂದ್ರೆ ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಆಗ್ಬೇಕು, ಪೊಲೀಸರು ಪರ್ಮಿಷನ್ ಇರ್ಬೇಕು, ಡಾಕ್ಟರ್ ಸರ್ಟಿಫಿಕೇಟ್ ಇರ್ಬೇಕು. ಮತ್ತೆ ಇದೆಲ್ಲ ಇಲ್ದೆ ಹೆಂಗ್ ಊತಾಕ್ತಾರೆ ಅವರು? ಇದು ಹೆಂಗ್ ಮಾಡಕ್ಕಾಗುತ್ತೆ ಅದು?
ಅಲ್ಲ, ಅದೆಲ್ಲ ಮಾಡಿಯೇ ನಿಯಮಾನುಸಾರವೇ ಅನಾಥ ಶವಗಳನ್ನ ಹೂತಿದೀವಿ ಅನ್ನೋದು ಅವ್ರ ವಾದ ಇರೋದು, ಗ್ರಾಮ ಪಂಚಾಯತ್ ವಾದ.
ಅದು ಮಾಡಕ್ ಆಗೋದಿಲ್ಲ ಮೇಡಮ್, ಆ ತರ ಮಾಡಕ್ ಬರೋದಿಲ್ಲ. ಒಂದು ಡೆತ್ ಅಂದ್ರೆ homicide, suicide, accident, natural death. ಅಲ್ಲಿ ಯಾವ್ದು ನ್ಯಾಚುರಲ್ ಡೆತ್ ಇಲ್ಲ, ಕಾಯಿಲೆ ಬಂದು ಯಾರು ಸತ್ತಿಲ್ಲ. ಅದು ಆತ್ಮಹತ್ಯೆನೇ ಇಟ್ಕೊಳ್ಳೋಣ ಅವ್ರು ಹೇಳೋ ತರ, ಅಲ್ಲ ಅಥವಾ ಅಪಘಾತ ಅಂದೇ ಇಟ್ಕೊಳ್ಳೋಣ, ಕೊಲೆ ಅಂದೇ ಇಟ್ಕೊಳ್ಳೋಣ. ಊತ ಹಾಕಕ್ಕೆ ಪಂಚಾಯತ್ಗೆ ಎಲ್ಲಿದೆ ಅಧಿಕಾರ? ಅಲ್ಲಿರೋ ಪೊಲೀಸರು ಪರ್ಮಿಷನ್ ಇಲ್ಲದೆ ಹೆಂಗಾಗುತ್ತೆ? ಏನ್ ಪ್ರೊಸೀಜರ್ ಮಾಡ್ಬೇಕು? ಒಂದು ಡೆಡ್ ಬಾಡಿನ ಬರಿ ಮಾಡಿ ಫೋಟೋ ತೆಗಿಬೇಕು, ಪೇಪರ್ ಅಲ್ಲಿ ಆಗ್ಬೇಕು, ಅದನ್ನ ರಿಪೋರ್ಟ್ ಕೊಡ್ಬೇಕು. ಇದೆಲ್ಲ ನಡೆದಿಲ್ಲ ಅಂದ್ರೆ ಪೊಲೀಸ್ ಅದ್ ಹೆಂಗ್ ಹೇಳ್ತಾರೆ?
ಸೊ ಅಂದ್ರೆ
It is ಇಲ್ಲಿಗಲ್ ಅಫೆನ್ಸ್ ಅದು.
ಈಗ ಪೊಲೀಸ್, ಓಕೆ, ಅಂದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯ ರೆಕಾರ್ಡ್ಸ್ ಮತ್ತು ಗ್ರಾಮ ಪಂಚಾಯತಿಯ ಇರುವಂತ ಎಲ್ಲಾ ರೆಕಾರ್ಡ್ಸ್ ಮ್ಯಾಚ್ ಆಗ್ಬೇಕಾಗತ್ತಾ ಇದೆಲ್ಲವೂ? ಯಾವ ಶವ, ಯಾರು ಕಾಣೆಯಾದವರು, ಹೇಗ್ ಸತ್ರು?
ಮೇಡಮ್, ಇದು ಇಷ್ಟೊಂದು ಕಾಂಪ್ಲಿಕೇಟೆಡ್ ಏನಿಲ್ಲ. This is not ಇಷ್ಟೊಂದು ಕಾಂಪ್ಲಿಕೇಟೆಡ್ ಇಲ್ಲ. ಈಗ ವಿಸಿಲ್ ಬ್ಲೋವರು ಕಣ್ಣಾರೆ ಕಂಡ ಸಾಕ್ಷಿ, ಐ ವಿಟ್ನೆಸ್, ಆತನ ಹೇಳಿಕೆ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಾನೆ. ಆ ಸ್ಟೇಟ್ಮೆಂಟ್ ಅಲ್ಲಿ ಯಾರು ಡೆಡ್ ಬಾಡಿ ಕೊಟ್ಟಿದ್ದಂದು ಹೇಳಿರ್ತಾನೆ. ಅವ್ರನ್ನ ಹಿಡಿದ್ರೆ ಗೊತ್ತಾಗುತ್ತೆ. ಅದನ್ನ ಯಾಕೆ ಹಿಡಿತಾ ಇಲ್ಲ ನನ್ಗೆ ಗೊತ್ತಿಲ್ಲ, ಬಟ್ ಅವ್ರನ್ನ ವಿಚಾರಣೆ ಮಾಡೇ ಮಾಡ್ತಾರೆ. ಈಗ ಮೊದಲು ಈ ವಿಷಯ ಹೊರಗೆ ಬಂದಾಗ ಈಗೆಲ್ಲ ಯಾರು ಪಂಚಾಯತ್ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಯಾರು ಈ ವಿಚಾರ ಮಾತಾಡಿಲ್ಲ. ಈಗ ಯಾವಾಗ ಡೆಡ್ ಬಾಡಿ ಇಲ್ಲಿದೆ ಎಂದು ಶುರು ಮಾಡಿದ್ರು ಆವಾಗ ಶುರು ಆಯ್ತು ಕಾಣೆ ಆದವರು ನಾವೇ, ಅನಾಥ ಶವ, ಇದೆಲ್ಲ ಕತೆಗಳು ಈಗ ಬರ್ತಾ ಬರ್ತಾ ಇದೆ. ಅದಕ್ ಮೊದಲು ಯಾಕೆ ಹೇಳಿಲ್ಲ ಅವರು?
ಹ್ಮ್ ಹ್ಮ್
ಪಂಚಾಯತ್ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಯಾರು ಯಾರ ಪರ ಮಾತಾಡ್ತಾರೆ? ಅಲ್ಲಿ ಎಲೆಕ್ಷನ್ ಅಲ್ಲೇ ಯಾರು ಕಂಟೆಸ್ಟ್ ಮಾಡಂಗಿಲ್ಲ, ಎಲ್ಲ ನಾಮಿನೇಟೆಡ್. ನಾಮಕೆ ವಾಸ್ತೆ ಎಲೆಕ್ಷನ್ ಇರುತ್ತೆ, ಚುನಾವಣೆ ಏನ್ ನಡೆಯೋದಿಲ್ಲ, ನಾಮಿನೇಷನ್ ಆಗ್ತಾರೆ.
ಓಕೆ.
ಅದೇ ಕಾರಣಕ್ಕಾಗ ದೇವಾನಂದ ಮಗಳು ಬ್ರಾಹ್ಮಣ ಹುಡುಗಿ ಪದ್ಮಲತಾನೆ ಕೊಂದಿದ್ದು ಆ ಪಂಚಾಯತಿ ಎಲೆಕ್ಷನ್ ಕಾರಣದಿಂದಾನೆ ಎಂದು ದಾಖಲಾತಿ ಇದೆ. ಅದನ್ನ ಜಗನ್ನಾಥ್ ರೈ ಅನ್ನೋ ಒಂದು ಇನ್ಸ್ಪೆಕ್ಟ್ರು ತನಿಖೆ ಮಾಡಿದ್ರು. ತನಿಖೆ ಮಾಡಿ ದೋಷಾರೋಪಣೆ ಪಟ್ಟಿ ಸಲ್ಲುವ ಸಂದರ್ಭದಲ್ಲಿ ಅವ್ರನ್ನ ವಾಪಸ್ ತಗೊಂಡು ಮರಿಯಸ್ವಾಮಿ ಅನ್ನೋ ಒಂದು DSP ನೇಮಕ ಮಾಡಿದ್ರು. ಅವರು ಸಿ ರಿಪೋರ್ಟ್ ಹಾಕಿದ್ರು. ಆ ಫೈಲ್ ಇನ್ನ ಪೆಂಡಿಂಗ್ ಇದೆ ನೋಡಿ. ಇದು ಮಹಿಳೆಯರಿಗೆ ತೊಂದರೆ ಆಗಿದೆ, ಮಾಡಿಲ್ಲ ಅಂದ್ರೆ ಸರಿ. ಯಾರಿಗೂ ನಮ್ಗೇನು ಧರ್ಮಸ್ಥಳದ ಮೇಲೆ ಇದ್ರ ಮೇಲೆ ಏನು ದ್ವೇಷ ಇಲ್ಲ. ಇದು ನೂರಾರು ವರ್ಷದಿಂದ ಓಡಾಡ್ತಾ ಇದ್ದಾರೆ, ನಾವು ಏನು ಅದ್ರ ಬಗ್ಗೆ ಮಾತಾಡಿಲ್ಲ. ಬಟ್ ಮಹಿಳೆಯರು ಕಾಣೆ ಆಗಿದ್ದಾರೆ, ರೇಪ್ ಆಗಿದೆ, ಮರ್ಡರ್ ಆಗಿದೆ, ಯಾರು ಹೊಣೆಗಾರರು?
Okay, done.
ಪದ್ಮಲತಾದು ಯಾರು ಹೊಣೆಗಾರರು? ಇದು ಸಿಸ್ಟಮ್, ಇದು ನೀವು ನಾನು ಅಲ್ಲ, ಇಡೀ ಸ್ಟೇಟು. ಇದರ ಕಂಡಿಡ್ದಿಲ್ಲ ಅಂದ್ರೆ ಇದು ನಾಲಾಯಕ್ ಸ್ಟೇಟು, ಸಿಸ್ಟಮ್ ಫೇಲ್ಯೂರ್ ಆಗುತ್ತೆ.